dr.rajkumar ಅವರ ಬಗ್ಗೆ, ಅವರ ಸಿನಿಮಾಗಳ ಬಗ್ಗೆ ಕೆಲವು ಪ್ರಶ್ನೆಗಳು ಹಾಗೂ ಉತ್ತರಗಳು. ಈ ಬಗ್ಗೆ ನಿಮ್ಮಲ್ಲಿ ಹೆಚ್ಚಿಗೆ ಮಾಹಿತಿ ಏನಾದರೂ ಇದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮೊದಲನೇ ಪ್ರಶ್ನೆ, ಡಾಕ್ಟರ್ ರಾಜ್ ಸಹೋದರ ವರದರಾಜ್ ತೆರೆಯ ಮೇಲೂ ಸಹೋದರನಾಗಿ ಕಾಣಿಸಿಕೊಂಡ ಸಿನಿಮಾ ಯಾವುದು? ಉತ್ತರ, 1965ರಲ್ಲಿ ತೆರೆಕಂಡ ಸರ್ವಜ್ಞ ಮೂರ್ತಿ. ಎರಡನೇ ಪ್ರಶ್ನೆ, ಲ ಅಕ್ಷರದಿಂದ ಅಂದರೆ ಇಂಗ್ಲಿಷ್ನ ಎಲ್ ಲೆಟರ್ ಇದರಿಂದ ಪ್ರಾರಂಭವಾಗುವ ಡಾಕ್ಟರ್ ರಾಜ್ ಅಭಿನಯದ ಏಕೈಕ ಸಿನಿಮಾ ಯಾವುದು? ಉತ್ತರ, 1967ರಲ್ಲಿ ಬಿಡುಗಡೆಯಾದ ಲಗ್ನ ಪತ್ರಿಕೆ. ಒಟ್ಟಾರೆ ಡಾಕ್ಟರ್ ರಾಜ್ ಅವರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ರು. ಲಾ ಅಕ್ಷರದಿಂದ ಪ್ರಾರಂಭವಾಗುವ ಸಿನಿಮಾ ಇದೊಂದೇ. ಇದು ವಿಶೇಷ ಅಲ್ವಾ? ಪ್ರಶ್ನೆ 3, ಹಿಂದಿಯ ಖ್ಯಾತ ನೃತ್ಯಗಾತಿ ಹೆಲೆನ್ ಅಭಿನಯಿಸಿರುವ ಕನ್ನಡ ಚಿತ್ರ ಯಾವುದು? ಉತ್ತರ, ಡಾಕ್ಟರ್ ರಾಜ್ ಅಭಿನಯದ ಭಲೆ ಹುಚ್ಚ. ಪ್ರಶ್ನೆ 4, ಅರಣ್ಯ ಹಾಗೂ ಕಾಡು ಮೃಗಗಳ ಸಂರಕ್ಷಣೆ ಬಗ್ಗೆ ತೆರೆಗೆ ಬಂದ ಮೊದಲ ಸಿನಿಮಾ ಯಾವುದು? ಉತ್ತರ, ಅಣ್ಣ ಅವರ 150ನೇ ಸಿನಿಮಾ ಗಂಧದ ಗುಡಿ. ಹೀಗೆ ಅರಣ್ಯ ಹಾಗೂ ಕಾಡು ಮೃಗಗಳ ಸಂರಕ್ಷಣೆ ಬಗ್ಗೆ ತೆರೆಗೆ ಬಂದ ಭಾರತೀಯ ಮೊದಲ ಸಿನಿಮಾ ಇದು ಅಂತಾನೂ ಹೇಳ್ತಾರೆ. ಈ ಬಗ್ಗೆ ನಿಮ್ಮಲ್ಲಿ ಮಾಹಿತಿ ಇದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಪ್ರಶ್ನೆ 5, ಡಾಕ್ಟರ್ ರಾಜ್ ಹಾಗೂ ಭಾರತಿ ಜೋಡಿಯಾಗಿ ನಟಿಸಿದ ಕೊನೆಯ ಚಿತ್ರ ಯಾವುದು? ಉತ್ತರ, ದೂರದ ಬೆಟ್ಟ. ಪ್ರಶ್ನೆ 6, ಡಾಕ್ಟರ್ ರಾಜ್ ನಟನೆಯ ಕೊನೆಯ ಕಪ್ಪು ಬಿಳುಪು ಚಿತ್ರ ಯಾವುದು? ಉತ್ತರ, ಡಾಕ್ಟರ್ ರಾಜ್ ದ್ವಿಪಾತ್ರದಲ್ಲಿ ನಟಿಸಿರುವ ಮೂರೂವರೆ ವಜ್ರಗಳು. ಆಗ ಕಲರ್ ಸಿನಿಮಾಗಳು ಬರ್ತಾ ಇದ್ರು. ಈ ಚಿತ್ರವನ್ನ ಕಪ್ಪು ಬಿಳುಪಿನಲ್ಲಿ ಯಾಕೆ ಚಿತ್ರೀಕರಣ ಮಾಡಿದ್ರು? ಈ ಬಗ್ಗೆ ಸಿನಿಮಾ ತಜ್ಞರಾದ NS Shridhara ಮೂರ್ತಿಯವರು ಮಾತಾಡಿದ್ದಾರೆ. ಆ ವಿಡಿಯೋನ ನೋಡಿ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನ ಹಾಕಿದ್ದೀನಿ. ಪ್ರಶ್ನೆ 7, ಮುಂಬೈನ ಒಬೆರಾಯ್ ಹೋಟೆಲ್ನಲ್ಲಿ ಚಿತ್ರೀಕರಣಗೊಂಡ ಕನ್ನಡದ ಮೊದಲ ಸಿನಿಮಾ ಯಾವುದು? ಉತ್ತರ, ಡಾಕ್ಟರ್ ರಾಜ್ ದ್ವಿಪಾತ್ರದಲ್ಲಿ ನಟಿಸಿರುವ ದಾರಿ ತಪ್ಪಿದ ಮಗ. ಪ್ರಶ್ನೆ 8, ಚಿತ್ರದ ಎಲ್ಲಾ ಹಾಡುಗಳನ್ನು ಡಾಕ್ಟರ್ ರಾಜ್ ಅವರೇ ಹಾಡಿದ ಮೊದಲ ಚಿತ್ರ ಯಾವುದು? ಉತ್ತರ, ತ್ರಿಮೂರ್ತಿ. ಅಲ್ಲಿವರೆಗೆ ರಾಜ್ ಅವರು ಒಂದು ಎರಡು ಹಾಡುಗಳನ್ನ ಹಾಡ್ತಿದ್ರು, ಉಳಿದ ಹಾಡುಗಳನ್ನ PB Srinivas ಅವರು ಹಾಡ್ತಾ ಇದ್ರು. ಆದ್ರೆ ಒಂದು ಚಿತ್ರದ ಎಲ್ಲಾ ಹಾಡುಗಳನ್ನು ಅವರೇ ಹಾಡಿದ್ದು ಅಂತಂದ್ರೆ ಮೊದಲಿಗೆ ತ್ರಿಮೂರ್ತಿ ಚಿತ್ರದಲ್ಲಿ. ಪ್ರಶ್ನೆ 9, ಇಳೆಯರಾಜ ಸಂಗೀತ ನೀಡಿರುವ ಏಕೈಕ ಡಾಕ್ಟರ್ ರಾಜ್ ಸಿನಿಮಾ ಯಾವುದು? ಉತ್ತರ, nee nanna gellalare.
ಆಸೆಯ ನಿನಗೆ.
ನನ್ನ ನೀನು ಗೆಲ್ಲಲಾರೆ ಇಳಿದು ಇಳಿದು.
ಪ್ರಶ್ನೆ 10, ಡಾಕ್ಟರ್ ರಾಜ್ ನಟನೆಯ ಮೊದಲ ಸಿನಿಮಾಸ್ಕೋಪ್ ಚಲನಚಿತ್ರ ಯಾವುದು? ಉತ್ತರ, ಹುಲಿಯ ಹಾಲಿನ ಮೇವು. ಕನ್ನಡ ಚಲನಚಿತ್ರರಂಗದ ಬಗ್ಗೆ ನಿಮಗೆ ಗೊತ್ತಿರುವ ವಿಶೇಷ ಮಾಹಿತಿಯನ್ನ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.
ಕಲಾಚಂದನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.